ಕಷ್ಟ ಅನ್ನೋದು ಯಾವಾಗ ಬರುತ್ತೆ ಮನುಷ್ಯನ ಬದುಕಲ್ಲಿ, ಆವಾಗ ಪ್ರತಿಯೊಬ್ಬ ಮನುಷ್ಯ ಮಾಡೋದು ಫಸ್ಟ್ ಮೊದಲನೇ ಕೆಲಸ ದೇವಸ್ಥಾನಗಳಿಗೆ ಹೋಗೋದು, ದೇವ್ರ ಸೇವೆಗಳನ್ನ ಮಾಡೋದು. ಕಷ್ಟ ಬಂದಾಗ ನಾವು ದೇವಸ್ಥಾನಗಳಿಗೆ ಹೋಗೋದಾಗಲಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಈ ವಿಡಿಯೋದಲ್ಲಿ ಗುರುಗಳ ಸೇವೆ ನಮ್ಮನೇಲಿ ಹೇಗಾಯಿತು, ನಾನು ಹೇಗೆ ಮಾಡಿದೆ ಅನ್ನೋದನ್ನು ತಿಳಿಸ್ತೀನಿ. ಏನೇ ಒಂದು ಗುರುಗಳಿಗೆ ಸೇವೆನ ಸಲ್ಲಿಸಬೇಕು ಯಾರೇ ಆದರೂ ಸರಿ ಅವ್ರ ಮನೆಗಳಲ್ಲಿ ಅಂತ ಅಂದರೆ ಮೊದಲನೇದಾಗಿ ಗುರುಗಳ ಅನುಗ್ರಹ, ಅವ್ರ ಇಚ್ಛೆ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಯಾವುದೇ ರೀತಿ ಗುರುಗಳಿಗೆ ಸೇವೆನ ಸಲ್ಲಿಸಿ, ಸರಳವಾಗಾದರೂ ಗುರುಗಳ ಸೇವೆನ ಮಾಡಿ, ಇಲ್ಲ ಗ್ರ್ಯಾಂಡಾಗಾದರೂ ಸರಿ ಗುರುಗಳ ಸೇವೆನ ಮಾಡಿ. ಒಟ್ಟಿನಲ್ಲಿ ನಮ್ಮ ಮನೆಗಳಲ್ಲಿ ಗುರುಗಳ ಸೇವೆ ನಡೀತಿದೆ ಅಂತ ಅಂದರೆ ನಾವೇ ಪುಣ್ಯವಂತರು ಒಂದು ರೀತಿಲಿ. ಯಾಕಂದರೆ ಗುರುಗಳ ಇಚ್ಛೆ, ಗುರುಗಳ ಅನುಗ್ರಹ, ಗುರುಗಳ ಆಶೀರ್ವಾದ ಇಲ್ಲದೆ ಯಾವುದೊಂದು ಸೇವೆಗಳನ್ನು ಕೂಡ ನಮ್ಮ ಮನೆಗಳಲ್ಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಗುರುಗಳ ಅನುಗ್ರಹದಿಂದ ನಮ್ಮನೇಲಂತೂ ಗುರುಗಳ ಸೇವೆ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಹಾಗೆ ಗುರುಗಳಿಂದ, ಅಮ್ಮನವರಿಂದ ಸಿಕ್ಕಾಪಟ್ಟೆ ಆಶೀರ್ವಾದ ಕೂಡ ನಾನು ಪಡ್ಕೊಂಡೆ. ಬುಧವಾರ ಸಂಜೆ ನಾನು ಮಾರ್ಕೆಟ್ಗೆ ಹೋಗಿದ್ದು ತುಂಬ ಲೇಟಾಯಿತು. ತುಳಸಿ ನನಗೆಲ್ಲೂ ಕೂಡ ಸಿಗಲಿಲ್ಲ. ಒಂದಿಷ್ಟುದ್ದ ಸಿಕ್ಕಿದ್ರೆ ಸಾಕು ಸ್ವಾಮಿ ಅಂದ್ಕೊಂಡು ಒಂದಷ್ಟು ಅಂಗಡಿಗಳನ್ನ ಹುಡುಕ್ತೆ, ಎಲ್ಲೂ ಕೂಡ ತುಳಸಿನೇ ನನಗೆ ಸಿಗದೆ ಹೋಯಿತು. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು, ಎಲ್ಲಾದರೂ ನಾನು ಹುಡಿಕೊಂಡು ಬಂದು ಕೊಡ್ತೀನಿ, ಇವಾಗ ಮನೆಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದರು. ಮನೆಗೆ ಬಂದು ನಾನು ರಾಯರ ಹತ್ರ ಹೇಳ್ಕೊಂಡೆ, ಏನೇ ಹೂಗಳಿರಲಿ ಮನೆಗಳಲ್ಲಿ ಒಂದು ದಳ ತುಳಸಿ ಇಟ್ಟು ಪೂಜೆ ಮಾಡಿದಾಗ ನಮಗೊಂಥರ ನೆಮ್ಮದಿ, ಮತ್ತು ಅದೇ ಶ್ರೇಷ್ಠ ಕೂಡ ಆಗಿರುತ್ತೆ. ಎಷ್ಟೇ ಹೂಗಳಿದ್ರೂ ತುಳಸಿ ಇಟ್ಟು ಮಾಡುವಂತಹ ಪೂಜೆ ತುಂಬಾ ಶ್ರೇಷ್ಠ ಮತ್ತು ಫಲ ಕೂಡ ಸಿಗುತ್ತೆ. ಸ್ವಾಮಿ, ಇಷ್ಟೆಲ್ಲ ಸರ್ಚ್ ಮಾಡಿದೆ, ನನಗೆಲ್ಲೂ ಕೂಡ ತುಳಸಿ ಸಿಗಲಿಲ್ಲ, ಹೇಗಾದರೂ ಮಾಡಿ ಒಂದಿಷ್ಟುದ್ದನಾದರೂ ನನಗೆ ಕೊಡಿಸಿ ಅಂತ ಕೇಳಿಕೊಂಡೆ. ನನ್ನನ್ನು ಮನೆಗೆ ಕರ್ಕೊಂಡು ಬಂದುಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಹೊತ್ತಾದಮೇಲೆ ಎಲ್ಲೋ ಒಂದು ನಾಲ್ಕೈದು ಕಡೆ ಹುಡಿಕೊಂಡು ಹೋಗಿ ಇಷ್ಟೇ ಇಷ್ಟು ತುಳಸಿನ ತಂದುಕೊಟ್ರು. ಅದು ಸ್ವಲ್ಪ ಒಣಗೋಗಿತ್ತು. ನಾನಂತೂ ಬೆಳಗ್ಗೆ ರಾಯರಿಗೆ ಪ್ರತಿ ಸಲ ಗುರುವಾರ ಮೊದಲನೇದಾಗಿ ತುಳಸಿನೇ ಮುಡ್ಸೋದು. ಇವತ್ತು ತುಳಸಿನೇ ಇರಲಿಲ್ಲ. ಏನು ಮಾಡೋದು, ಇರೋ ತುಳಸಿನೇ ಎಲ್ಲ ದೇವ್ರುಗಳಿಗೂ ಒಂದೊಂದೊಂದೊಂದು ಪೆಟಲ್ ಪೆಟಲ್ ಥರ ಚಿಕ್ಕ ಚಿಕ್ಕದಾಗಿ ಕಿತ್ತು ಅದೇ ತುಳಸಿನ ಎಲ್ಲ ದೇವ್ರ ಫೋಟೋಗಳಿಗೂ ಮುಡಿಸ್ದೆ, ಗಣೇಶ ದೇವ್ರನ್ನ ಬಿಟ್ಟು. ಅಲಂಕಾರ ಎಲ್ಲ ಮಾಡಿ ಆದಮೇಲೆ ರಾಯರನ್ನ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ಯಾವಾಗಲೂ ಅಷ್ಟೇ ಮನಸ್ಸಲ್ಲಿ ನಾವು ಭಕ್ತಿ ಅನ್ನೋದನ್ನು ತುಂಬಿಕೊಂಡು ಒಂದು ದಳ ತುಳಸಿ ಇಲ್ಲ ಒಂದೇ ಒಂದು ಹೂವಿಟ್ಟರೂ ಸಾಕು, ಭಗವಂತ ತುಂಬ ಕಳೆಯಿಂದ ಕಾಣಿಸ್ತಿರ್ತಾನೆ. ನಾವು ಪ್ರತಿನಿತ್ಯ ಅಥವಾ ಪ್ರತಿ ಗುರುವಾರ ಗುರುಗಳ ಸೇವೆನ ಅಥವಾ ಭಗವಂತನ ಸೇವೆನ ಮಾಡ್ತಾ ಹೋದಾಗೆಲ್ಲ ಮನೇಲಿ ಭಗವಂತನ ಸಾನ್ನಿಧ್ಯ ಅಥವಾ ಗುರುಗಳ ದಿವ್ಯ ಸಾನ್ನಿಧ್ಯ ಯಾವಾಗಲೂ ಹೆಚ್ಚುತ್ತಾ ಇರುತ್ತೆ. ನಾವು ಒಂದು ದಳ ತುಳಸಿ ಇಲ್ಲ ಒಂದು ರೋಸ್ ಇಟ್ಟರೂ ಸಾಕು, ಭಗವಂತ ತುಂಬ ಮುದ್ದಾಗಿ ಕಳಕಳೆಯಿಂದ ಕಾಣಿಸ್ತಿರ್ತಾರೆ. ಹಾಗೆ ಮನೇಲಿ ಯಾವಾಗಲೂ ಅಷ್ಟೇ rayaru ನಾವು ಹೇಗೆ ಅಲಂಕಾರ ಮಾಡಿದ್ರು ಮನಸ್ಸಲ್ಲಿ ಭಕ್ತಿ ಅನ್ನೋದನ್ನು ತುಂಬಿಕೊಂಡು ಅಲಂಕಾರ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಇವತ್ತು ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ರು ಗುರುಗಳು. ಸೇವೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾನು ಪ್ರತಿ ಗುರುವಾರ ಹೇಳ್ಕೊಳ್ಳೋ ಹಾಗೆ ಹನುಮಾನ್ ಚಾಲೀಸ್, ದುರ್ಗಾ ಸ್ತೋತ್ರ, ಭಗವದ್ಗೀತೆ, ಗುರು ರಾಘವೇಂದ್ರ ಸ್ವಾಮಿಗಳ ಗುರುಸ್ತೋತ್ರ, ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡೆ. ಒಂದು ರೀತಿ ಮನಸ್ಸಿಗೆ ನೆಮ್ಮದಿ. ಅಲಂಕಾರ ಮಾಡೋದಕ್ಕೆ ಎಷ್ಟು ಸಮಯ ತಗೊಳುತ್ತೋ ಅಷ್ಟೇ ಸಮಯ ನಾವು ಪೂಜೆಗೆ ಅಂತ ಕೂತಾಗ ತಗೊಳುತ್ತೆ. ಒಟ್ಟಿನಲ್ಲಿ ನಾನು ಅಂದ್ಕೊಂಡಿದ್ದ ಸಮಯದಲ್ಲೇ ಪೂಜೆ ಎಲ್ಲ ಆಯಿತು. ಗುರುಗಳ ಅನುಗ್ರಹ ಮತ್ತು ಅವರ ಆಶೀರ್ವಾದ ಕೂಡ ಹೆಚ್ಚಾಗಿ ಪಡ್ಕೊಂಡೆ. ಒಂದು ರೀತಿ ರಾಯರಿಗೆ ಸೇವೆನ ಸಲ್ಲಿಸಿ ಅವರಿಂದ ನಮ್ಗೆ ಆಶೀರ್ವಾದ ಸಿಕ್ತಾಗ ಆಗುತ್ತಲ್ಲ ಖುಷಿ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಗುರುಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಒಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಂಕಟ ಬಂದಾಗ ವೆಂಕಟರಮಣ ಅಂತ ಅನ್ನೋದಕ್ಕೆ ಹೋಗಬೇಡಿ. ತುಂಬ ಜನ, ಇವನ್ ನಾನು ಕೂಡ ಏನು ಮಾಡ್ತಿದ್ದೆ ಮುಂಚೆ ಎಲ್ಲ, ದೇವ್ರ ಪೂಜೆ ಮಾಡ್ತಿರ್ಲಿಲ್ಲ, ದೇವ್ರ ಸೇವೆ ಈ ಲೆವೆಲ್ಗಂತೂ ಮಾಡ್ತಾನೆ ಇರಲಿಲ್ಲ. ಕಷ್ಟ ಅನ್ನೋದು ಯಾವಾಗ ಬರುತ್ತೆ ಮನುಷ್ಯನ ಬದುಕಲ್ಲಿ, ಆವಾಗ ಪ್ರತಿಯೊಬ್ಬ ಮನುಷ್ಯ ಮಾಡೋದು ಫಸ್ಟು ಮೊದಲನೇ ಕೆಲಸ ದೇವಸ್ಥಾನಗಳಿಗೆ ಹೋಗೋದು, ದೇವ್ರ ಸೇವೆಗಳನ್ನ ಮಾಡೋದು. ಕಷ್ಟ ಬಂದಾಗ ನಾವು ದೇವಸ್ಥಾನಗಳಿಗೆ ಹೋಗೋದಾಗಲಿ, ಮನೇಲಿ ದೇವ್ರ ಸೇವೆಗಳನ್ನ ಹೆಚ್ಚೆಚ್ಚಾಗಿ ಮಾಡೋದಾಗಲಿ, ಮಾಡೋದಕ್ಕಿಂತ ಬಿಫೋರ್ ನಮ್ಮ ಜೀವನದಲ್ಲಿ ಇವಾಗ ನಮ್ಮ ದಿನಚರಿ ಅಂತ ತೊಗೊಂಡಾಗ ಪ್ರತಿಯೊಂದಕ್ಕೂ ನಾವು ಸಮಯ ಅನ್ನೋದನ್ನು ಕೊಡ್ತೀವಿ ಅಲ್ವಾ, ಹಾಗೆ ದೇವ್ರ ವಿಚಾರದಲ್ಲೂ ಕೂಡ ಒಂದು 20 ಮಿನಿಟ್ಸ್ ಇಲ್ಲ 1 ಅವರ್ ಕೂಡ ಅಷ್ಟು ನಮಗೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಫೋನೆಲ್ಲ ಎಷ್ಟೊತ್ತು ಯೂಸ್ ಮಾಡ್ತೀವಲ್ವ, ಭಗವಂತನ ಮುಂದೆ ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಸಾಕು. ಹಾಗಂತ ಹೇಳಿಬಿಟ್ಟು ಒಂದು ಅರ್ಧ ಗಂಟೆ ಕೂರಬೇಕು ಭಗವಂತನ ಮುಂದೆ ಅಂತ ಹೇಳ್ತಿದ್ದಾರೆ, ಇದೇ ರೀತಿ ಗ್ರ್ಯಾಂಡಾಗಿ ಪ್ರತಿನಿತ್ಯ ಪೂಜೆ ಮಾಡಬೇಕಾ ಅಂತ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ, ಭಗವಂತನ ಮುಂದೆ ಭಕ್ತಿಯಿಂದ, ಆತ್ಮಶುದ್ಧತೆಯಿಂದ, ಮುಗ್ಧತೆಯಿಂದ ಅವ್ರ ಮುಂದೆ ಕೂತ್ಕೊಂಡು ಆ ಕ್ಷಣಕ್ಕೆ ಒಂದು ಅರ್ಧ ಗಂಟೆ ಸಮಯ ನಿಮ್ಗೆ ಏನು ಅನಿಸುತ್ತೆ ಗುರುಗಳ ಮುಂದೆ ಅಥವಾ ಭಗವಂತನ ಮುಂದೆ ಭಗವಂತನ ದೃಷ್ಟಿ ಇಟ್ಟು ನೋಡ್ತಾ ಹೇಳ್ಕೊಳ್ಳಿ. ನಾವು ಒಂದು ನೆಗೆಟಿವ್ ಪರ್ಸನ್ ಜೊತೆ ಇದ್ದಾಗ ಅಥವಾ ನೆಗೆಟಿವ್ ಥಾಟ್ಸ್ ಜಾಸ್ತಿ ಇರುವಂಥ ಜನರ ಜೊತೆ ಸಮಯನ ಕಳೆದಾಗ ಹೇಗೆ ನಾವು ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡ್ಕೊಳ್ತೀವೋ ನಮಗೆ ಗೊತ್ತಿಲ್ಲದೆ, ಹಾಗೆ ಭಗವಂತನ ಮುಂದೆ ಕೂತಾಗ ಭಗವಂತ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ಬಡ್ದು ಓಡಿಸಿ ಪಾಸಿಟಿವ್ ಎನರ್ಜಿ ಅನ್ನೋದನ್ನು ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ಒಂದೇ ಬದಲಾವಣೆ ಆಗುತ್ತೆ, ನಮ್ಮಲ್ಲಿರೋ ನೆಗೆಟಿವ್ನ ಓಡಿಸ್ಬಿಡ್ತಾರೆ ಅಂತಲ್ಲ, ಅದ್ಭುತವಾದ ಬದಲಾವಣೆನ ಮಾಡ್ತಾರೆ. ಯಾಕಂದರೆ ಭಗವಂತ ಅಂದ್ರೇ ಒಂಥರ ದಿವ್ಯ, ಅದು ಒಂಥರ ಅದ್ಭುತ ಭಗವಂತ ಅಂದರೆ ಅಲ್ಲಿ ಯಾವುದೇ ನೆಗೆಟಿವ್ ನಕಾರಾತ್ಮಕ ಅನ್ನೋದೇ ಇರಲ್ಲ. ಅಂತ ಭಗವಂತನ ಮುಂದೆ ನಾವು ಪ್ರತಿನಿತ್ಯ ಒಂದು ಅರ್ಧ ಗಂಟೆ ಕಳೆದಾಗ ನಮ್ಮ ಪಾಪ ಕರ್ಮಗಳೆಲ್ಲ ತೊಳೆದೋಗುತ್ತೆ. ಏನೋ ಒಂದು ಒಳ್ಳೇದನ್ನೋದನ್ನು ಭಗವಂತ ನಮ್ಮನ್ನು ನೋಡಿ, ಪಾಪ ನನ್ನ ಮುಂದೆ ಕೂತಿದ್ದಾನೆ, ಪ್ರತಿನಿತ್ಯ ಕೂರಬೇಕು, ಒಂದಿನ ಗುರುವಾರ ಮಾಡಿಬಿಡೋದು ಆ ಥರ ಮಾಡಬಾರ್ದು. ಆ ರೀತಿ ನಾವು ಭಗವಂತನ ಮುಂದೆ ಕೂತಾಗ ಆದಷ್ಟು ಒಳ್ಳೊಳ್ಳೆದನ್ನೇ ನಾವು ಭಗವಂತನಿಂದ ಪಡ್ಕೊಳ್ತೀವಿ, ಆಯಿತಾ? ಹೀಗೆಲ್ಲ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳೆಲ್ಲ ಕಳೆದೋಗುತ್ತೆ ನಮಗೆ ತಿಳಿದೇನೆ. ನಾವು ಏನು ಮಾಡ್ತೀವಿ, ಭಗವಂತನ ಮುಂದೆ ಕೂತು ಭಗವಂತನ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ತಾ ಅವ್ನು ತೋರಿಸೋ ದಾರಿಲಿ ನಡೆಯೋದ್ರಿಂದ ಸತ್ಕರ್ಮ ಅಂತ ಏನು ಹೇಳ್ತಾರೆ ಅದನ್ನು ಸಂಪಾದನೆ ಮಾಡ್ಕೊಳ್ತೀವಿ. ಸತ್ಕರ್ಮ ಅನ್ನೋದು ಸಂಪಾದನೆ ಮಾಡಿಕೊಂಡಾಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳಿ ಭಗವಂತನ ಹತ್ರ ಹೋಗಂಗೆ ಇಲ್ಲ. ನಾವು ಮಾಡಿರೋ ಸತ್ಕರ್ಮಗಳು ಏನಿದೆ ಅದಕ್ಕೆ ತಕ್ಕಾಗಿ ಭಗವಂತ ನಮಗೆ ರಕ್ಷಣೆನ ಕೊಡ್ತಾನೆ, ಕಷ್ಟಗಳೇ ಬರ್ದೇ ಹಾಗೆ ಕಾಪಾಡ್ತಾನೆ. ಈಗ ನಾವು ಪ್ರತಿನಿತ್ಯ ಭಗವಂತನಿಗೆ ಹತ್ರ ಆದಂಗೆ ಆದಂಗೆ ಭಗವಂತ ತುಂಬ ಪ್ರೀತಿ ತೋರಿಸ್ತಾನೆ. ಆವಾಗ ನೋಡಿ ಕಷ್ಟಗಳೇ ನಮ್ಮ ಹತ್ರ ಬರ್ದೇ ಹಾಗೆ ಕಾಪಾಡ್ತಾನೆ, ರಕ್ಷಣೆನ ಕೊಟ್ಟು. ಇದು ಒಳ್ಳೇದು. ಕಷ್ಟಗಳು ಬಂದಾಗ ಭಗವಂತನ ಸೇವೆಗೆ ಅಂತ ಹೋಗಿ ಭಗವಂತನ ಧ್ಯಾನ ಮಾಡೋದು, ಭಗವಂತನ ಪೂಜೆಗಳನ್ನ ಮಾಡೋದು ಒಳ್ಳೆಯದು. ಪ್ರತಿನಿತ್ಯ ಈ ಒಂದು ಅಭ್ಯಾಸನ ಒಂದು ಅರ್ಧ ಗಂಟೆ ಮನೆಗಳಲ್ಲಿ ಏನು ದೀಪ ಹಚ್ಚದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಆತ್ಮ ಇದೆಯಲ್ಲ ಅದು ಶುದ್ಧವಾಗಿದ್ದರೆ ಸಾಕು, ನಿಮ್ಮ ಮನಸ್ಸು ಮುಗ್ಧತೆಯಿಂದ ಕೂಡಿದ್ರೆ ಸಾಕು, ಭಗವಂತ ಎಲ್ಲವನ್ನೂ ಕೂಡ ಒಳ್ಳೆಯದೇ ಕೊಡ್ತಾನೆ. ಎಷ್ಟು ಅವನಲ್ಲಿ ಅದ್ಭುತವಾದ ಗುಣಗಳಿದೆಯೋ ಭಗವಂತನಲ್ಲಿ ಅಷ್ಟು ಒಳ್ಳೆಯದನ್ನು ಪಡ್ಕೋಬೋದು. ಆದಷ್ಟು ಅಭ್ಯಾಸ ಮಾಡ್ಕೊಳ್ಳಿ, ಅದು ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ರಕ್ಷಣೆ ಇದ್ದಂಗೆ. ಭಗವಂತನ ಮುಂದೆ ಕೂತು ಒಂದು ಅರ್ಧ ಗಂಟೆ ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ಏನೋ ಒಂದು ಭಗವಂತ ನಿಮಗೆ ಕಲಿಸ್ತಾನೆ. ಹಾಗೆ ಅಂತೂ ಕಲಿಸಲ್ಲ. ಮೊದಲನೇ ದಿನ ಕೂರ್ತೀರಾ, ಎರಡನೇ ದಿನ ಕೂರ್ತೀರಾ, ಮೂರನೇ ದಿನ ಕೂರ್ತೀರಾ, ಭಗವಂತ ನೋಡ್ತಾನೆ ಇವನಲ್ಲಿ ಏನಿದೆ, ಇವನ್ನ ಹೇಗೆ ಬದಲಾವಣೆ ಮಾಡಬೇಕು, ಯಾವ ರೀತಿ ಇವನ್ನ ಯಾವ ದಾರೀಲಿ ಕರ್ಕೊಂಡು ಹೋಗಬೇಕು ಅಂತ ನೋಡಿ ನಮ್ಮ ಜೀವನನ ಬದಲಾಯಿಸ್ತಾರೆ. ಆದರೆ ನಾವು ಭಗವಂತನ ಮುಂದೆ ಕೂರುವಂತಹ ಪ್ರಯತ್ನನ ಮಾಡಬೇಕು. ನಾನು ಅವಾಗಲೇ ಹೇಳ್ದಾಗಲೇ ಸಂಕಟ ಬಂದಾಗ ವೆಂಕಟರಮಣ ಅಂತ ಅನ್ನದ ಹಾಗೆ ಇವನ್ ನಾನು ಕೂಡ ಮುಂಚೆ ಹಾಗೆ ಮಾಡ್ತಿದ್ದೆ, ಬಟ್ ಇವಾಗೆಲ್ಲ ಬದಲಾಗಿದೆ. ಬದುಕಿದ್ದಾಗಲೇ ಪುನರ್ಜನ್ಮ ಅನ್ನೋದನ್ನು ಪಡ್ಕೋಬೇಕು ಅನ್ನೋ ಆಸೆ ಇರೋ ಅಂಥವ್ರು ಭಗವಂತನ ಮುಂದೆ ಕೂತು ನೋಡಿ ಪ್ರತಿನಿತ್ಯ ಒಂದು ಅರ್ಧ ಗಂಟೆ ನಿಮ್ಮ ದಿನಚರಿಲಿ 24 ಅವರ್ಸ್ನ ನೀವು ಹೇಗೆ ಯೂಸ್ ಮಾಡ್ಕೊಳ್ತೀರಾ ನಿಮ್ಮ ನಿಮ್ಮ ಕೆಲಸಗಳಿಗೆ, ಅದೇ ರೀತಿ ಭಗವಂತನಿಗೆ ಅಂತ ಹೇಳಿ ಒಂದು ಅರ್ಧ ಗಂಟೆ ಸುಮ್ಮನೆ ಹೋಗಿ ಕೂತ್ಕೊಳ್ಳಿ. ಭಗವಂತ ನೋಡಿ ನೋಡಿ ಇವನ್ನೇನೋ ಬದಲು ಮಾಡಬೇಕು, ಇವನಿಗೇನೋ ಕೊಡಬೇಕು ಅಂತ ಹೇಳಿ ನಿಮ್ಮ ಜೀವನನೇ ಬದಲಾಯಿಸ್ಬಿಡ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ಒಂದು ರೀತಿ ಪುನರ್ಜನ್ಮ ಅನ್ನೋದನ್ನು ನಾವು ಪಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ ಭಗವಂತನ ಮುಂದೆ ಕೂತಾಗ. ಎಲ್ಲ ರೀತಿಲೂ ಭಗವಂತ ನಮ್ಮನ್ನು ಬದಲಾಯಿಸ್ತಾನೆ. ಅದ್ರ ಜೊತೆಗೆ ನಮಗೆ ರಕ್ಷಣೆನ ಕೊಡ್ತಾ ಭಗವಂತ ಅವರ ಅನುಗ್ರಹ ಆಶೀರ್ವಾದನ ಮಾಡ್ತಾ ಒಂದು ನೆಮ್ಮದಿಯಾದ ಜೀವನನ ಕರುಣಿಸ್ತಾರೆ. ಅಥ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿಮಾ ಕ್ಷಮೆ ಶಮಾ ಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಜರಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವ ಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಬಾಧ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ದ ಸಮಸ್ತ ಸಂಪತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪ್ಲಪ್ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚ್ಛೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗ ಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಯಭಯಾಪಹ. ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುವು ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತ ಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯ ತಂತ್ರ ಕಂಪವಚ ಕೌಂಟ್ಯ ಮುಖ ಯೇ ಚೇಂದ್ರಿಯೋದ್ಭವಃ ದೋಷಾಸ್ತೇನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ನ ಸಂಶಯಃ. ಹಂತನಕ್ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಉಪಸ್ಥಾಚು ದದಾತು ಗುರುರಾತ್ಮವಿತ್ ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ಕರೋತಿ ಶಃ ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪ್ಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಪ್ಪಿಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕ್ಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿ ಪೀಡಾ ನ ತಸ್ಯ ನ ಜಾಯತೆ. ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭಿಷ್ಟಾರ್ಥ ಪ್ರವೃತ್ತಿ ಸನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ gururaghavendra ಚರಣಂ ದುಂದುಂ ಸ್ಮರಂ ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನೈ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ರಾಘವೇಂದ್ರ ಸ್ವಾಮಿಗಳು ಈ ಸ್ತೋತ್ರನ ಕೇಳಿಸ್ಕೊಂಡವ್ರಿಗೆ ಹಾಗೆ ತನ್ನೆಲ್ಲ ಭಕ್ತರುಗಳಿಗೂ ಗುರುರಾಯರು ಅನುಗ್ರಹ ಮಾಡಲಿ, ಎಲ್ಲರಿಗೂ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ಅವರ ಆಶೀರ್ವಾದನ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.